ಕ್ವಶನ್ ಬೇಡ.
ಎಲ್ಲ ಹೋಗ್ತಾರೆ, ನಿನ್ಗೆ ಸ್ಪೆಷಲ್ ಅದು.
ಯಾಕೆ? ಯಾರು ನಮ್ಗೇನ್ ಸ್ಪೆಷಲ್ ಆಗಿ ನಾವು ಕಟ್ಟಿಲ್ಲ ಟ್ಯಾಕ್ಸ್.
ಮತ್ತೆ ಏ ಕಟ್ಟಿದ ಕೇಳ ಅಲ್ಲಿ ಸರ್ಕಾರನ.
ಯಾರನ್ನ ಯಾರು ಸರ್ಕಾರ ನನ್ ಕೇಳ ಸರ್ಕಾರ
ಹೋಮ್ ಮಿನಿಸ್ಟರ್ ಹೋಯ್ತಾರೆ, ಬಿಡುದಿಲ್ಲ ಅಂದ್ರೆ ಬಿಡುದಿಲ್ಲ, ತಿಳಿತಲ್ಲ?
ಯಾಕೆ? ಏ ಕ್ವಶನ್ ಬೇಡ, ಏ ಕ್ವಶನ್ ಏ ಕ್ವಶನ್ ಬೇಡ ಸರ್.
ಬಿಡುದಿಲ್ಲ ಬಿಡುದಿಲ್ಲ ಅಂತ ಹೇಳ್ತಾ ಇಲ್ವಾ? ಯಾಕೆ ಮಾತಾಡ್ತೀಯ ಮತ್ತೆ?
ಏ ಕ್ವಶನ್ ಯಾಕೆ ಮಾತಾಡ್ತೀರಾ?
ಬಿಡಲ್ಲ ಕಯ್ಯ, ಬಿಡಲ್ಲ ಬಿಡಲ್ಲ.
ಏ ಕ್ವಶನ್ ಯಾಕೆ ಮಾತಾಡ್ತೀರಾ? ಏ ಕ್ವಶನ್ ಮಾಡಕ್ಕೆ ಕೊಂಡಿಟ್ಕೊಂಡಿರ, ನಮ್ಮನ್ನ ಕೊಂಡಿಟ್ಕೊಂಡಿದ್ದೀರಾ?
ಮತ್ತೆ ನೀನ್ ಹೆಂಗ ಇದ್ ಮಾಡ್ತೀಯ?
ಏ ಕ್ವಶನ್ ಹೆಂಗ್ ಮಾತಾಡ್ತೀರಾ ನೀವು?
ನಾವು ಸ್ಟಾಪ್ ಮಾಡೋದು ನಮ್ಮ ಮೇಲೆ ಹೆಂಗ್ ಬಿಡ್ತೇವೆ ಮತ್ತೆ ಗಾಡಿನ?
ತಗೊಳ್ರಪ್ಪ, ಹಿಡ್ಕೊಳ್ರಪ್ಪ ಇದು.
ಗಾಡಿಯ ನಮ್ಮ ಮೇಲೆ ಹೆಂಗ್ ಬಿಡಪ್ಪ ನೀನು?
ನಿಮ್ಮೆಲ್ಲ ಬಿಟ್ಟಿಲ್ಲ ನಾನು.
ಮತ್ತೆ ಪುಟ್ಟಿನ ಕೇಳ್ತಾ ಇರೋದು ಡ್ರೈವರ್ ಹೇಳಿದ್ರ ಮತ್ತೆ ಅದನ್ನ ಡ್ರೈವರ್ ಹೇಳಿದ್ರ ಮತ್ತೆ ಮತ್ತೆ ಎಕ್ಸಿಟ್ ಆಯ್ತು, ಎಕ್ಸಿಟ್ ಆಯ್ತು, ಎಂಟ್ರಿ ಎಕ್ಸಿಟ್ ಆಯ್ತು, ಎಕ್ಸಿಟ್ ಇದು, ಎಕ್ಸಿಟ್ ಇದು ಕೇಳು ಅಲ್ಲಿ.
ನೀವು ಅಲ್ಲಿದ್ದಿದ್ದು, ನೀವು ಎಲ್ಲಿದ್ದೀರ? ಹೌದು, ಮೇನ್ ರೋಡ್ ಅಲ್ಲಿ ಹೋಗಿ ಅಂತೆ. ಹೌದು, ಹೋಗ್ತಾ ಇಲ್ವಾ ಗಾಡಿಗಳು? ಯಾಕೆ ಇನ್ನೇನು ಇನ್ನೇನು ಹಾಕಿಲ್ವಾ? ಬೋರ್ಡ್ ಇದೆಯಾ? ಏನು ನೀವು ಕರೆಕ್ಟ್ ಆಗಿ ಮಾತಾಡಿ.
ಅಲ್ಲ, ನಿನ್ಗೆ ನಿನ್ಗೊಂದಲ್ಲ ಅದು, ಇದು ಎಕ್ಸಿಟ್ ಇದು, ಎಕ್ಸಿಟ್ ಇದು, ಎಕ್ಸಿಟ್ ಇದು, ಎಕ್ಸಿಟ್ ಇದು ಹೇಳ್ತಲ್ವಾ?
ನೀವು ಯಾಕೆ ಕ್ವಶನ್ದಲ್ಲಿ ಮಾತಾಡ್ಬೇಡಿ, ನೀವು ಯಾಕೆ ಕ್ವಶನ್ದಲ್ಲಿ ಮಾತಾಡ್ಬೇಡಿ. ನಾವು ಸರ್, ನೀವು ಯಾಕೆ ಸರ್ ಕರೆಕ್ಟ್ ಆಗಿ ಮಾತಾಡಿ ಸರ್, ನೀವು ಕರೆಕ್ಟ್ ಆಗಿ ಮಾತಾಡಿ ಸರ್.
ಎಕ್ಸಿಟ್ ಇದು, ಎಂಟ್ರಿ ಅಲ್ಲ ಇದು, ಎಕ್ಸಿಟ್ ಇದು.
ನಿಧಾನ ಕೇಳ, ನಿಧಾನ ಕೇಳ.
ಮತ್ತೆ ಏನ್ ಮಾತಾಡೋದು? ಮಾತಾಡ್ ಮತ್ತೆ ಏನ್ ಮಾತಾಡ್ತಾರೆ ನಿನ್ಗೆ?
ಏನ್ ಮಾತಾಡ್ತಾನೆ ಇದ್ದೀನಿ, ಮಾತಾಡ್ತಾನೆ ಇದ್ದೀನಿ, ಮಾತಾಡ್ತಾನೆ ಇದ್ದೀನಿ ಸರ್.
ಏನ್ ಮಾತಾಡ್ತೀಯ? ಎಕ್ಸಿಟ್ ಇದು ಅಂತ ಹೇಳ್ತಾರಲ್ವ ನಿಮ್ಗೆ?
ಯಾವುದು?
ಎಕ್ಸಿಟ್ ಇದು ಗೊತ್ತಾಗಲ್ಲ ನಿಮ್ಗೆ?
ನಿಧಾನಕ್ಕೆ ಮಾತಾಡಿ, ನಿಧಾನಕ್ಕೆ ಮಾತಾಡಿ, ನಿಧಾನಕ್ಕೆ ಮಾತಾಡಿ.
ಎಕ್ಸಿಟ್ ಇದು ಮತ್ತೆ ಕೈ ಹಾಕಿ ತೋರ್ತೀಯ ಅಲ್ಲಿ.
ನೀವು ತೋರಿಸ್ತಾ ಇರೋದು.
ಅವ್ನ್ ಡ್ರೈವರ್ಗೆ ಹೆಂಗ್ ಹೇಳ್ತೀನಿ ನೀನು?
ಹೌದು, ಹೋಗಿ ಅಂದೆ.
ಮತ್ತೆ
ನಾವು ಪೆಟ್ರೋಲ್ 300-400 ರೂಪಾಯಿ ಕಟ್ಟಿದ್ದೀರ.
ಎಕ್ಸಿಟ್ ಅಲ್ಲಿ ಹೆಂಗ್ ಹೋಗ್ತೀಯ? ಹೇಳ್ತಾರಲ್ಲ ಎಂಟ್ರಿಯಲ್ಲಿ ಅದನ್ನೇ ಹೇಳ್ತಾ ಇರ್ತೀನಿ ನಿಮ್ಗೆ.
ನೀವು ಹೇಳಿದ್ದಲ್ಲ. ಯಾವ ಮನೆ ಎಂಟ್ರಲ್ಲಿ ಹೋಗೋಣ ಬಿಡಿ ಸರ್, ಅದು ಕರೆಕ್ಟ್ ಆಗಿ ಹೇಳಿ.
ಎಂಟ್ರಿಲಿ ಹೋಗಪ್ಪ ನೀನು. ಮತ್ತೆ ನೀನ್ ಹೆಂಗ್ ಹೇಳ್ತೀಯ ಅದನ್ನ?
ನೀವು ಫಸ್ಟ್ ಅಲ್ಲಿ ಏನಂದ್ರೆ
ಏಯ್ ಮಾತಾಡೋದು ಕಲಿ ಮೊದ್ಲು ಅದನ್ನ.
ನಾನು ಕಲ್ತಿದ್ದೀನಿ, ಏನ್ ಕಲ್ತ?
ಸುಮ್ನೆ ಯಾಕ್ ಮಾತಾಡ್ತೀಯ?
ನೀವು ಮಾತಾಡೋದು ಕಲೀರಿ ಫಸ್ಟ್.
ಏ ಅವ್ರಿಗೆ ಹೇಳ್ರಿ, ಅವ್ರಿಗೆ ಹೇಳಿ, ಅವ್ರಿಗೆ ಹೇಳ್ರಿ.
ನಿಮ್ಗೆ ಹೇಳ್ತಾ ಇರೋದು, ನೀವು ಮಾತಾಡೋದು ಕಲೀರಿ ಫಸ್ಟ್. ನಾನು ಹೇಳ್ತಾನೆ ಇದ್ದೀನಿ ಸರ್.
ಅವ್ನ್ ಕಾಲು ಮಿಸ್ ಮಾಡ್ತಾರ ಅವನು.
ನಾವು ಮಾತಾಡ್ತಾ ಇದ್ದೀವಿ ಸರ್, ನಾವು ಮಾತಾಡ್ತಾ ಇದ್ದೀರಿ.
ಅವ್ರಿಗೆ ಹೇಳಿ ಅದನ್ನ.
ನಾನು ನಾನು ಸರ್ ಅಂತ ಮಾತಾಡ್ತಾ ಇದ್ದೆ.
ಏನಪ್ಪ ಏನ್ ಹೇಳು? ಏಯ್ ಎಕ್ಸಿಟ್ ಅಲ್ಲೇ ಅದೇ ಸುಮ್ನೆ ಹೋಯ್ತಾ ಇಲ್ಲ, ಹೋಯ್ತಾ ಇಲ್ಲ ಹೇಳು, ಹೋಯ್ತಾ ಇಲ್ಲ ಹೇಳು, ಹೋಯ್ತಾ ಇಲ್ಲ ಹೇಳು.
ಹೋಗ್ತಾ ಇದ್ದು ಸೈಲೆಂಟ್ ಆಗಿರಿ ಸರ್.
ಎಕ್ಸಿಟ್ ಅಲ್ಲಿ ಹೋಯ್ತಾ ಇಲ್ಲ ಹೇಳು, ಎಕ್ಸಿಟ್ ಅಲ್ಲಿ ಹೋಯ್ತಾ ಇಲ್ಲ ಹೇಳು.
ಏಕಶನ ನಿಲ್ಸಿ. ಇವಾಗ ಹೇಳಿ, ಹೋಗ್ತಾ ಇದ್ದೀರಲ್ಲ ಬಿಡಿ, ಬೈರ ಎಕ್ಕದ ಬಿಡಿ.
ಏಯ್ ಕತೆ ಹೇಳ್ಬೇಡ, ಹೋಗುವಂತೆ. ಡೈವರ್ಟ್ ಮಾಡ್ತೀಯಾ? ಡೈವರ್ಟ್ ಮಾಡ್ತೀಯಾ?
ಏನು
ಏನ್ ಸರ್ ಮಾಡ್ತಾ ಇದ್ದೀರಾ? ಪಬ್ಲಿಕ್ ಡೈವರ್ಟ್ ಮಾಡ್ತೀಯಾ?
ಯಾರನ್ನ ಪಬ್ಲಿಕ್ ಇಲ್ಲ.
ಏನ್ ಕಂಡಿದ್ಯಾ? ಏನ್ ಕಂಡಿದ್ಯಾ ಹೇಳು?
ನೀವೇನ್ ರೌಡಿಸಂ ಮಾಡ್ತಾ ಇದ್ದೀರಾ?
ಅಂದ್ರೆ
ನೀವು ಏನ್ ಗೂಂಡಾಗಿರಿ ಮಾತಾಡ್ತಾ ಇದ್ದೀರಾ? ಯಾಕ ಮಾತಾಡ್ತಾ ಇದ್ದೀರಾ?
ಮಾತಾಡ್ತೀಯಾ?
ಯಾಕ ಮಾತಾಡ್ತಾ?
ಎಕ್ಸಿಟ್ ಅಲ್ಲಿ ಹೋಗು, ಎಕ್ಸಿಟ್ ಅಲ್ಲಿ ಹೋಗು,
ಹೋಗ್ತಾ ಇದ್ದೀನಿ ಬಿಡಿ, ಬಿಡಿ, ಹೋಗ್ತಾ ಇದ್ದೀರಿ, ಹೋಗ್ತಾ ಇದ್ದೀರಿ ಬಿಡಿ.
ಎಕ್ಸಿಟ್ ಅಲ್ಲಿ ಹೋಗು ನೀನು. ನಾಟಕ ಆಡ್ತಾ ಇದೀಯ ನೀನು?
ದಾದಾಗಿರಿ ಮಾಡ್ತಾ ಇದ್ದೀನಪ್ಪ. ಯಾರು ಮಾಡ್ತಾ
ದಾದಾಗಿರಿ ಮಾಡ್ತಾ ಇದೀಯ? ಮಾಡ್ತೀಯ ಹೇಳು? ಏನ್ ಮಾಡ್ತೀಯ ಹೇಳು?
ನಾವ್ ಹೇಳುವಲ್ಲ, ಹೋಗ್ತಾ ಇದ್ದೀರಿ, ನಾವ್ ಹೋಗ್ತಾ ಇದ್ದೀರಿ ಬಿಡಿ ಸರ್, ಹೋಗ್ತಾ ಇದ್ದೀರಿ.
ಏನ್ ಮಾಡ್ತೀಯ? ಹೊಡ್ತೀನಿ, ಹೊಡಿತೀನಿ ಈಗ. ಹೊಡಿತೀನಿ ಈಗ.
ಹೋಗುತ್ತೆ, ಹೋಗ್ತಾ ಆಮೇಲೆ ನೋಡೋಣ. ಹೋಗ್ಲಿ, ಆಮೇಲೆ ಆಗುತ್ತೆ ಕಾನೂನು.
ಏನ್ ಮಾಡ್ತೀಯ?
ನೋಡೋಣ.
ಅವ್ರಿಗೆ ಹೇಳ್ರಿ, ಅವ್ರಿಗೆ ಹೇಳ್ರಿ.
ಕಾನೂನು ಕೈಗೆತ್ಕೊಂಡಾಗ ನೋಡ್ಕೊಳ್ಳೋಣ.
ಏ ಏನಪ್ಪ, ಏನ್ ಮಾಡ್ತೀಯ ಹೇಳು?
ಇವಾಗ ಹೋಗ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ ಸರ್, ಹೋಗ್ತಾ ಇದ್ದೀನಿ.
ಏನ್ ಮಾಡ್ತೀಯ ಹೇಳು? ಏನ್ ಮಾಡ್ತೀಯ? ಏನ್ ಮಾಡ್ತೀಯ ಹೇಳು? ಮಾನ ಮಾಡಿದ್ದೀರ ನಿಮ್ಗೆ? ಪೊಲೀಸ್ ಆಫೀಸರ್ ಜೊತೆಲಿ ಹೆಂಗ್ ಬೇಕಾ ಮಾತಾಡ್ತೀಯ? ಅನ್ನ ಒಳಗೆ ಹೋಗಲ್ಲ, ಹೋಗು ಮುಚ್ಕೊಂಡು. ಮುಚ್ಚ.
ಹೋಯ್ತಾ ಇಲ್ಲ ಒಳಗೆ, ಹೋಯ್ತಾ ಇಲ್ಲ ಒಳಗೆ. ಏಯ್, ಎಕ್ಸಿಟ್ ಅಲ್ಲಿ ಎಂಟ್ರಿ ಆಗ್ತಾರಂತ ಅವರು. ಕಾನೂನು ಉಲ್ಲಂಘನೆ ಮಾಡ್ತೀವಿ ಮಾತಾಡ್ತಾ ತಿರ್ಗಾ. ಏ, ಅವ್ರಿಗೆ ಹೇಳ್ರಿ ಯಜಮಾನ್ರೆ, ಅವ್ರಿಗೆ ಹೇಳಿ ಹೋಗಿ. ಹೋಗಿ ಹೇಳ್ರಿ ಅಲ್ಲಿ. ಏನ್ ಮಾಡೋದು ಹೊಡಿತದ ನಿಂದು? ಬಾರ್ಲ ಒಳಗೆ ಆಚೆ.
ಆಯ್ತು ಬಿಡಿ ಸರ್, ಹೋಗ್ತೀವಿ ಬಿಡಿ ಸರ್.
ಇಷ್ಟೊತ್ತು ಗಂಟೆ ಏನ್ ಮಾಡ್ದಪ್ಪ ಅದನ್ನ? ಇಷ್ಟೊತ್ತು ಗಂಟೆ ಏನ್ ಮಾಡ್ದೆ ಹೇಳು ಮತ್ತೆ? ಹೇಳ್ಬೇಕಲ್ಲ ಅದನ್ನ. ಏಯ್, ಅವ್ನು ಯಾಕೆ ಮಾಡ್ತಾರೆ ಮತ್ತೆ?
ಆಯ್ತು, ಹೇಳ್ತಾ ಇದ್ದೀವಿ ಬಿಡಿ.
ಹೇಳ್ಬೇಕಲ್ಲ ಅವ್ನಿಗೆ, ಹೇಳ್ಬೇಕಲ್ಲ ಅವ್ನಿಗೆ.
ಹೇಳ್ತಾ ಇದ್ದೀವಿ, ಹೇಳ್ತಾ ಇದ್ದೀವಿ.
ಮತ್ತೆ
ನೀವು ಬಟ್ಟೆ ಹಾಕೊಂಡು ದಾದಾಗಿರಿ ಮಾಡ್ತಾ ಇದ್ದೀರಾ ಹಂಗೆ?
ದಾದಾಗಿರಿ ಮಾಡ್ತೀರಾ?
ದಾದಾಗಿರಿ ಮಾಡ್ತಾ ಇದ್ದೀರಾ? ಯಾರು ದಾದಾಗಿರಿ ಮಾಡ್ತಾ ಇದ್ದೀರಾ? ಮಾತಾಡ್ತಾ ಇದ್ದೀನಿ, ಹೌದು.
ಕಾನೂನಾತ್ಮಕವಾಗಿ ಮಾತಾಡಿ. ಬಾರ್ಲ ಒಳಗೆ ಆಚೆಗೆ. ಅದ್ಯಾಕೆ ಗಾಡಿ? ಏ, ಅವ್ರಿಗೆ ಹೇಳಪ್ಪ ನೀನ್ ಮೊದ್ಲು.
ಅವ್ರಿಗೆ ಹೇಳ್ತೀನಿ ಸರ್, ಆಯ್ತು.
ಅವ್ರಿಗೆ ಹೇಳಪ್ಪ ಅವ್ರು ಮೊದ್ಲು.
ಹೇಳ್ತೀನಿ ಸರ್, ಬನ್ನಿ ಸರ್.
ಹೇಳಪ್ಪ ಅವ್ರಿಗೆ, ಹೇಳಮ್ಮ ಅವ್ರಿಗೆ ಮೊದ್ಲು.
ಸರ್ ಹೇಳಿ ಆಯ್ತು, ಬನ್ನಿ ಸರ್.
ಹೇಳಮ್ಮ ಅವ್ರಿಗೆ, ಹೇಳಪ್ಪ ಅಚ್ಚ. ಅವ್ನಿಗೆ ಹೇಳಿ ಮೊದ್ಲು. ಅವ್ನ ಕರ್ಕವನ, ಕರ್ಕವನ ಹೇಳ್ಸೋದನ್ನ.
ಸರ್ ಹೇಳ್ತೀನಿ ಬಿಡಿ, ಸರ್.
ಎಕ್ಸಿಟ್ ಅಲ್ಲಿ ಹಿಂಗ್ ಗೊತ್ತೀರಿ?
ಸರ್ ಆಯ್ತು, ಅದು ಎಂಟ್ರಿ
ಎಕ್ಸಿಟ್ ಅಲ್ಲಿ ಕೇಳ್ಬೇಕ ಅದನ್ನ.
ಸರಿ ಸರ್, ಆಯ್ತು, ಅದನ್ನೇ
ಅವ್ನು ಹೆಂಗೆ ಹೇಳ್ರಿ ಹೊರಗೆ ಮಾಡ್ದವನು
ನೋಡಿ. ಬನ್ನಿ.
ಎಲ್ಲ ಬರಕಿಲ್ಲ. ಅದ್ ಹೆಂಗ್ ಬಂದ್ ಸಾರಿ ಕೇಳ್ಬಿಡಬೇಕು. ಇಲ್ಲ ಯಾವ ಕಾಳಕ್ ಬಿಡಲ್ಲ, ಯಾವುದೇ ಕಾಳಕ್ ಬಿಡಲ್ಲ. ಡೀಟೇಲ್ ಮಾಡ್ತೀವಿ.
ಸರ್ ಇವಾಗ ಅಲ್ಲಿ ಬಿಡ್ಲಿಲ್ಲ ರೈಟ್ ಅಲ್ಲಿ ಅಲ್ವಾ?
ಹೆಂಗ್ ನೋಡಿ ಯಜಮಾನ್ರೆ, ಎಕ್ಸಿಟ್ ಅಲ್ಲಿ ಹಿಂಗ್ ಹೋಗ್ತೀರಿ, ಕಾನೂನು ಉಲ್ಲಂಘನೆ ಹೆಂಗ್ ಮಾಡ್ತೀರಿ?
ಬಿಡಿ ಸರ್, ಅದನ್ನೇ ಮಾತಾಡಿ ಸರ್, ಹೇಳ್ತಾ ಹಿಂಗೆ ಕೇಳಿ ಒಂದ್ ನಿಮಿಷ ಸರ್.
ಇವೆಲ್ಲ ಅವ್ನು ಕೇಳಪ್ಪ, ನಿನ್ ಯಾರು ಮಾತಾಡುವ?
ಅದಲ್ಲ ಸರ್, ಇದನ್ನ ಕನ್ಸಿಡರ್ ಮಾಡ್ಕೊಂಡು ಅದು ಎಂಟ್ರಿ ಇರೋದಲ್ಲ ಇದು.
ಏ, ಅವ್ನ್ ಕೇಳಪ್ಪ. ಡ್ರೈವರ್ ಗೊತ್ತಿಲ್ವಾ ಅದು?
ಅದೇ ಸರ್ ಇವಾಗ ಸರಿ ಸರ್, ಹೇಳೋಣ ಬಿಡಿ ಸರ್.
ಡ್ರೈವರ್ ಗೊತ್ತಿದೆಯಾ ಇಲ್ಲ ಅಲ್ಲಿ? ಮತ್ತೆ ಅವ್ನು ಕೇಳ್ಸು, ಕೇಳ್ಸು ಅದನ್ನ.
ಯಾಕೆ
ಹೇಳ್ತೀವಿ.
ಇಲ್ಲ, ಕೇಳ್ಸು ಅದನ್ನ, ಕೇಳ್ಸು. ಏ, ವಿಡಿಯೋ ಕಬೇಡ ಮಾ, ಕರ್ಸು, ಕೇಳ್ಸು, ಕರ್ಸು, ಕೇಳ್ಸು ಅವ್ನ.
ಇಲ್ಲ ಬಿಡಲ್ಲ, ಬಸ್ ಬಿಡಲ್ಲ. ಬನ್ನಿ ಅಣ್ಣ.
ಇಲ್ಲ, ರೌಡಿಸಮ್ ಮಾಡೋದಕ್ಕೆ ಇದು ಮಾಡ್ತೀವಿ, ಡೀಟೇಲ್ ಮಾಡ್ತೀವಿ ಗಾಡಿನ, ಯಾವ್ದೇ ಕಾರಣಕ್ಕೂ ಬಿಡಲ್ಲ.
ಸರ್ ರೌಡಿಸಮ್ ಯಾರು ಮಾಡ್ತಾ ಇಲ್ಲ ಸರ್, ಒಂದ್ ನಿಮಿಷ. ರೌಡಿಸಮ್ ಯಾರು ಮಾಡ್ತಾ ಇಲ್ಲ ರೌಡಿಸಮ್ ಕೆಲಸ ಇಲ್ಲ.
ಏ ಏ, ಅವ್ರಿಗೆ ಹೇಳಪ್ಪ ಮತ್ತೆ ನೀನು.
ಅವ್ರಿಗೆ ಹೇಳ್ತಾ ಇದೀನಿ, ಆಯ್ತು ಬನ್ನಿ ಸರ್.
ಹೇಳು ಹೋಗಿ, ಹೇಳು ಹೋಗಿ.
ಇವಾಗ ಏನ್ ಹೇಳ್ತಾ ಇದೀನಿ ಹೇಳ್ತಾ ಇದೀನಿ ಸರ್, ನಾನೇ ಹೇಳಿಲ್ವಾ ಇದು ಎಕ್ಸಿಟ್ ಅದು ಎಂಟ್ರಿ, ಅದು ಕಂಪ್ಲೀಟ್ ಆಗಿರೋದು.
ಏ, ಹೇಳಪ್ಪ ಅವ್ನಿಗೆ. ಏ, ಅವ್ರಿಗೆ ಹೇಳಪ್ಪ ಹೋಗಿ, ಹೇಳ ಅವ್ರಿಗೆ.
ಹೌದು, ಹೇಳಿದ್ದೀನಿ ಬಿಡ ಸರ್, ಹೇಳಿದ್ವಿ ಬಿಡಿ ಸರ್.
ಇಲ್ಲ, ಬರ್ತಾಳ ಬರೋದಿಲ್ಲ ಕೇಳು. ಬರ್ತಾಳ ಕೇಳೋನ.
ಸರ್ ಹೇಳಿದ್ವಿ ಬಿಡಿ, ಹೇಳಿದ್ವಿ ಬಿಡಿ ಸರ್.
ಏ, ಬರ್ತಾಳ ಕೇಳಪ್ಪ, ಬರ್ತಾಳ ಬರೋದಿಲ್ಲ ಕೇಳು.
ಸರ್ ಬಿಡಿ, ನೋಡಿ ಸರ್, ನೋಡಿ ಒಂದ್ ನಿಮಿಷ ಸರ್.
ತಪ್ಪು ಮಾಡಿದ್ರು ಅವನು, ನಾನಲ್ಲ. ತಪ್ಪು ಮಾಡಿದ್ರು ಅವನು.
ಆ ಕಡೆಗೆ ಎಂಟ್ರಿ ಕೊಟ್ಟಿದೀವಲ್ಲ ಸರ್, ಆ ಕಡೆಗೆ
ಏ ನೋಡಪ್ಪ, ತಪ್ಪು ಮಾಡಿದ್ರು ಅವನು ಕೇಳು. ಗೊತ್ತಿಲ್ಲ ಅದ್ರ ಬಗ್ಗೆ ಕರೆಯಪ್ಪ ಅವನ್ನ.
ಬಿಡಿ ಸರ್, ಆಯ್ತು ಮಾತಾಡಿ. ಗಾಡಿ ಅಂತೂ ಮೂವ್ ಆಗಲ್ಲ ಇಲ್ಲಿಂದ, ಅಲ್ಲ
ಗಾಡಿ ಮೂವ್ ಆಗಲ್ಲ. ಮಾಡಿದಕ್ಕೆ ಇದಾಗ್ಲೇಬೇಕು ಅದನ್ನ.
ಆಯ್ತು ಸರ್ ಬನ್ನಿ ಸರ್, ಬನ್ನಿ ಸರ್, ಅವ್ರು
ಕರ್ಸೋನ್ನ. ಏ ಕರ್ಸಪ್ಪ, ಏ ನನ್ಗೆ ಕರ್ಸೋನ್ನ ಮೊದಲು ಕರ್ಸೋ, ಅವ್ನು ಕೇಳೋ ಅದನ್ನ.
ಬನ್ನಿ ಕಳ್ಸಿ ಕೆಳಗಡೆ ಇಳಿಸಿ ಅವ್ರನ್ನ.
ಯಾವ್ದು ಎಕ್ಸಿಟ್ ಯಾವ್ದು ಎಂಟ್ರಿ ಗೊತ್ತಾಗ್ಲಿ.
ಸರ್ ಇವಾಗ
ಕರ್ಸಪ್ಪ, ಕತೆ ಬೇಡಪ್ಪ, ಕರ್ಸಪ್ಪ ಅವನ್ನ.
ಸರ್ ಕತೆ ಅಲ್ಲ, ಸರ್ ಹೇಳ್ತಾ ಇದ್ದೀನಿ, ಒಂದ್ ನಿಮಿಷ ಸರ್, ತಾಳ್ಮೆ ಇರ್ಬೇಕು, ತಾಳ್ಮೆಯಿಂದ ಮಾತಾಡ್ತಾ ಇದ್ದೀನಿ.
ಅವನ ಮುಂದೆ ಕರ್ಸೋದನ್ನ. ಇಲ್ಲ ಡಿಟೈನ್ ಮಾಡ್ತೀವಿ ಗಾಡಿನ. ಡಿಟೈನ್ ಆಗಿ ಮಾಡ್ತೀವಿ. ಅವ್ನು ತಾಳ್ಮೆ ಇರ್ಬೇಕು.
ಹೌದು, ಒಂದ್ ನಿಮಿಷ ಇರಿ ಸರ್, ಒಂದ್ ನಿಮಿಷ ಪ್ಲೀಸ್ ಕೇಳಿ.
ಡ್ರೈವರ್ ಹೆಂಗೆ ತರೋದನ್ನ? ಏ ನೋಡಪ್ಪ, ಅವನ ಜೊತೆ ಏ ನೀನು ಲೀಗಲ್ ಆಗಿ ಇದೆಯಪ್ಪ.
ಇವಾಗ ಹಿಂದೆಗಡೆ ರೈಟಲ್ಲಿ ಬಿಟ್ಟಿರ್ಲಿಲ್ಲ ಸರ್, ಅದಲ್ಲ ಸರ್,
ಅವ್ನು ಕರ್ಸೋನ್ನ.
ಜಾಸ್ತಿ ಅಲ್ಲ ಸರ್, ಮಾತಾಡ್ತಾ ಸರ್.
ಏ ಕರ್ಸಪ್ಪ, ಏ ಮಾತಾಡಿ ಬಿಡಪ್ಪ, ಕರ್ಸು, ಆಯ್ತು ಕರ್ಸು.
ಆಯ್ತು, ಒಂದ್ ನಿಮಿಷ ಇರಿ. ಯಾಕದು ಅಲ್ಲಿ
ಏ ಮಾತೆಲ್ಲ ಇಲ್ಲಪ್ಪ, ಕರ್ಸಪ್ಪ ಅವನ. ಅವ್ನ್ ತಪ್ಪು ಅಂತ ಗೊತ್ತಾಯ್ತಾ ಇಲ್ಲ ನಿನ್ಗೆ?
ಸರ್? ಅದಲ್ಲ ಸರ್, ಸರ್ ನೀವು ಯಾಕೆ ಸರ್ ನಮಗೂ ಮಾತಾಡಕ್ ಅವಕಾಶ ಕೊಡಿ ಪ್ಲೀಸ್, ಒಂದ್ ನಿಮಿಷ ಕೇಳಿ ಸರ್, ಒಂದ್ ನಿಮಿಷ.
ಅವ್ನು ಮಾಡೋದು ತಪ್ಪು ಅಂತ ಗೊತ್ತಾಯ್ತಾ ಇಲ್ಲ? ಏ ಮಾತಾಡೋದು ತಪ್ಪಾಯ್ತಾ ಇಲ್ಲಪ್ಪ?
ಅದನ್ನೇ ಹೇಳಕ್ ಬಂದಿದ್ದೀನಿ, ಅದನ್ನೇ ಹೇಳ್ತಾ ಇದ್ದೀನಿ, ಒಂದ್ ನಿಮಿಷ ಇರಿ.
ಓ ಈ ನೋಡಪ್ಪ, ಮತ್ತೆ ಕರ್ಸು ಅವನ್ನ, ಕರ್ಸಪ್ಪ ಅದನ್ನ,
ಅವರು ಪೊಲೀಸ್ ಅವರೇ ಅಲ್ವಣ್ಣ? ಅವ್ರು
ಒಂದ್ ನಿಮಿಷ,
ಕರ್ಸು
ನಿಮ್ನು ಕಾಪಾಡೋದು ಅವರೇ.
ಅಲ್ಲಿ ಏನಾಯ್ತು
ಈಗ ನಿಮ್ಗೆ ಯಾರೋ ಒಬ್ಬ ಹೊಡೆದ್ಬಿಟ್ರೆ ಇವಾಗ ಅವರೇ ಬರೋದು ನಿಮ್ಗೆ.
ಕರ್ಸು.
ಅಣ್ಣ, ಅಲ್ಲಿ ಏನಾಯ್ತು ಅಂತ ನಿಮ್ಗೆ ಗೊತ್ತಾ? ಒಂದ್ ನಿಮಿಷ ಇರಿ.
ಅಣ್ಣ ಏನು ಅಲ್ಲ, ಅವ್ರು ಪೊಲೀಸ್ ಅವ್ರು, ಅವ್ರಿಗೆ ಗೊತ್ತಿದೆ ಅಣ್ಣ.
ಏ ಏನ್ ಬೈತೀಯ? ಬೈತೀಯ ನನಗೆ? ಯಾಕೆ ಬೈತೀಯ ನೀನ?
ನಾನೇನ್ ಬೈದೆ? ನಾನೇನ್ ಬೈದೆ?
ಯಾಕ ಬೈ? ಪೊಲೀಸರು ಯಾರೋ ಬೈತಲ್ಲ ಅವನು.
ಯಾರು ಬೈದಿದ್ದು?
ಯಾಕೆ ಬೈತೀಯ?
ಯಾರು ಬೈದ್ರು?
ಯಾಕ ಬೈತೀಯ?
ಯಾರು ಬೈದಿಲ್ಲ.
ಮಡ್ಗಾಲ ಫೋನ ಯಾಕೆ ಬೈತೀಯ?
ಯಾರು ಬೈದಿದ್ದು?
ಮಡ್ಗಾಲ
ಸರ್
ಯಾರು ಬೈದಿದ್ದು?
ಬೈತೀಯ, ನಾಟಕ ಆಡ್ತೀಯ?
ಯಾರು ಸರ್ ಬೈದಿದ್ದು?
ಹಾ?
ಯಾರು ಬೈದ್ರಿ?
ಏ ಹೆಂಗ್ ಬೈತೀಯ ನೀನು?
ಯಾರು ಬೈದಿದ್ದು?
ರೌಡಿಗಳ ನೀವು?
ಪೊಲೀಸ್ ಯಾಕೆ ಬೈತೀಯ ನೀನು?
ಏ ರೌಡಿಗಳ, ರೌಡಿಗಳ ನೀನು?
ಏನ್ ಮಾಡಿದಾರೆ ಪೊಲೀಸವ್ರಿಗೆ ಯಾಕೆ ಬೈತೀಯ ನೀನು? ಪೊಲೀಸವ್ರಿಗೆ ಯಾಕೆ ಬೈತೀಯ?
ಏ ರೌಡಿಗಳ
ಪೊಲೀಸವ್ರು ಏನ್ ಮಾಡಿದ್ರು ಅಂತ ಬೈತೀಯ ನೀನು ಪೊಲೀಸವ್ರಿಗೆ?
ಕರ್ಸೋನು, ಅವನ್ನ ಮಾತಾಡ್ತೀನಿ, ಕರ್ಸು. ಇಲ್ಲ ಅಂದ್ರೆ ಯಾರೇ ಇಲ್ಲ ಅವನಿಗೆ.
ಏನಾಯ್ತು?
ಏ ನೋಡಪ್ಪ, ನಂಗೆ ಅರ್ಥ ಆಯ್ತು ನೀನ್ ಹೇಳುದು. ಕರ್ಸೋ ಅವನ್ನ, ಕರ್ಸೋ ಅದನ್ನ.
ಏನ್ ಹೇಳ್ದೆ ಹೇಳಿ ಸರ್, ಏನ್ ಹೇಳಿದ್ರು ಹೇಳಿ ಸರ್?
ಇದು ಎಕ್ಸಿಟ್, ಇದು ಓನ್ಲಿ ಎಕ್ಸಿಟ್ ಇದು.
ಇದು ವಿಷಯ, ಈ ವಿಷಯ ನಾನು ಮಾತಾಡ್ತಾ ಇದ್ದೆ. ಗಾಡಿ ಟರ್ನ್ ಆಗಿರೋದು ವಿಡಿಯೋ ಮಾಡ್ಕೊಂಡಿದ್ದೀನಿ.
ಡ್ರೈವರ್ಗೆ ಅವನು ತಾಕೀತ್ ಮಾಡ್ತಾನೆ,
ಎಂಟ್ರಿ ಆಗಕ್ಕೆ ಟರ್ನ್ ಮಾಡಿದ್ರು ವಿಡಿಯೋ ಮಾಡಿದ್ದೀನಿ ನಾನು.
ಡ್ರೈವರ್ಗೆ ಅವನು ತಾಕೀತ್ ಮಾಡ್ತಾನೆ, ಇಲ್ಲೇ ನುಗ್ಗು ಅಂತ, ಇಲ್ಲೇ ನುಗ್ಗು ಅಂತ ತಾಕೀತ್ ಮಾಡ್ತಾನೆ.
ಅವರು ಮೈನ್ ರೋಡ್ ತಗೊಳ್ಳಿ, ಮೈನ್ ರೋಡ್ಗೆ ತಗೊಳ್ಳಿ ಅನ್ನೋ
ಆಕ್ಸಿಡೆಂಟ್ ಆದ್ರೆ ಎಲ್ಲಾರು ಸಾಯ್ತಾರೆ. ಅರ್ಥ ಆಯ್ತಲ್ಲ? ಇವೆಲ್ಲ ಬೇಡ ಇದು. ಅವ್ನ ಕೆಲ್ಸ ಮಾತಾಡ್ತೀನಿ, ಕರ್ಸೋ ಅವ್ನ.
ಅಲ್ಲ, ಅದು ಮೈನ್ ರೋಡ್ಗೆ ಹೋದ್ರೆ
ಏ ಬಿಡಪ್ಪ, ಅದನ್ನ ಮಾತಾಡಪ್ಪ, ಹೇಳು ಹೇಳು ಅದನ್ನ.
ಅದನ್ನೇ ಹೇಳಕ್ ಬಂದಿದ್ದೀನಿ ಸರ್. ಮೈನ್ ರೋಡ್ಗೆ ಹೋದ್ರೆ
ಸರ್ ಅಲ್ಲೇಳಿ ಅವ್ರಿಗೆ ಹೇಳಿ, ಅವ್ರನ್ನ ಕರ್ಸಿ ಸರ್.
ಮೈನ್ ರೋಡ್ ಹೋದ್ರೆ ಆಕ್ಸಿಡೆಂಟ್ ಆಯ್ತದೆ. ಹೋಮ್ ಮಿನಿಸ್ಟರ್ ಅವ್ರೆ, ಯಜಮಾನ್ರೆ ನೀವು ದೊಡ್ಡವರು, ಕರ್ಸಿ ಅವ್ರನ್ನ. ಅದ್ ಹೆಂಗ್ ಉಲ್ಲಂಘನೆ ಮಾಡ್ತಾನ ಅವನು? ಅವನಿಗೂ ತಾಕೀತ್ ಹೆಂಗ್ ಮಾಡ್ತಾನ ಅವನು?
ಸರ್ ಅದು ಅಲ್ಲಿ ಎಂಟ್ರಿ ಕೊಟ್ಟಿಲ್ಲ ಸರ್, ಅಲ್ಲಿ ಎಂಟ್ರಿ ಕೊಟ್ಟಿಲ್ಲ.
ಅವನು VIP ಅವನಂಗಾರೆ. ಹೋಗ್ ಕರ್ಸಪ್ಪ, ನೀನು ಮಾತಾಡ್ತೀನಿ, ಕರ್ಸಪ್ಪ. ಎಲ್ಲಾರ ಹೋಗು ನೀನು, ಕರ್ಸು ಅವನ್ನ. ಅವನು ರೌಡಿಸಮ್ ಮಾಡ್ತಾನ. ಏನ್ ಅನ್ಕೊಂಡಿದ್ದೀನಿ ನೀನು?
ಯಾರು ಮಾತಾಡಿಲ್ಲ ಸರ್.
ಹಾ, ನಮ್ ಪೊಲೀಸರಿಗೆ ಹೆಂಗಂದ ನೀನು?
ನಾವ್ಯಾರು ಮಾತಾಡ್ಲೇ ಇಲ್ಲಲ್ಲ ಸರ್. ಏನಂತ ನಾವೀಗ ಮಾತಾಡ್ಲೇ ಇಲ್ಲ.
ಏನ್ ಅನ್ಕೊಂಡಿದೀಯ?
ನಾನು ಮಾತಾಡ್ತಾನೆ ಇಲ್ಲ.
ಕರ್ಸು ಅವ್ನ, ಕರ್ಸು, ಆಯ್ತು ಕರ್ಸು. ಏ ಕರ್ಸಪ್ಪ, ಆಯ್ತು, ವಿಚಾರ ಗೊತ್ತದೆ.
ಅಲ್ಲಿ ಎಂಟ್ರಿ ಆಗಿತ್ತು, ಮಾಡಿದ್ರು, ಅಲ್ಲಿ ಬಿಡ್ಲಿಲ್ವಲ್ಲ ಅದಕ್ಕೆ
ಏ ಕತೆ ಬೇಡಪ್ಪ, ಏ ಮೊದ್ಲು ಮಾತಾಡೋಣ. ಇದು ಎಕ್ಸಿಟ್, ಇದು ಅರ್ಥ ಮಾಡ್. ಅವನ್ಗೆ ಅರ್ಥ ಆಗ್ಲೇ ಅರ್ಥ ಮಾಡ್ತೀವಿ, ಕರ್ಸು ಅವನ್ನ.
ಸರ್. ಅಲ್ಲಿ ರೈಟ್ ಬಿಡ್ಲಿಲ್ಲ, ಆ ವಿಚಾರವಾಗಿ
ಏ ಕರ್ಸಪ್ಪ, ಆಯ್ತು ಕರ್ಸು, ಕರಿ ಅವನ್ನ.
ಸರ್. ಇವಾಗ ವಿಷಯನ ದೊಡ್ಡವ್ರ ಮನೇಲಿ
ಏ ನಾವಲ್ಲ, ಅವನು.
ಹುಲಿ
ಕರ್ಸೋನ್ನ. ಒಬ್ಬ ಇನ್ಸ್ಪೆಕ್ಟರ್ಗೆ ಏನ್ ಮರ್ಯಾದೆ ಇಲ್ವಾ ಹಂಗಾರೆ? ಕರ್ಸೋ ಅವನ್ನ. ನೀನ್ ಕೇಳ್ಬೇಡಪ್ಪ, ಕರ್ಸ. ಏ ಯಜಮಾನ್ರೆ, ಕರ್ಸಿರ ಇಲ್ಲ? ಡೀಟೇಲ್ ಮಾಡ್ಬೇಕಾ ಗಾಡಿನ? ಡೀಟೇಲ್ ಮಾಡ್ಬೇಕಾ? ಕರ್ಸಿರ ಹೇಳಿ. ನಮ್ಮ ಮೇಲೆ ಗಾಡಿ ಹತ್ತಿಸಕ್ ಬಂದವನವನು, ಕರ್ಸಿರ ಇಲ್ಲ ಹೇಳಿ. ಗಾಡಿ ಹತ್ತಿಸಕ್ ಬಂದವನವನು ಎಕ್ಸಿಟ್ ಅಲ್ಲಿ ಬಂದು ಕರ್ಸಿರ ಇಲ್ಲ ಹೇಳಿ. ಅವನು ಡ್ರೈವರ್ಗೆ ಹೇಳವನೆ, ಡ್ರೈವರ್ಗೆ ಹೇಳವನೆ, ತೆಗೀದ ಹೆಂಗೆ ಹೆಂಗ್ ತೆಗಿತಾರೆ? ಮತ್ತೆ ಕರ್ಸೋನ್ನ. ಮತ್ತೆ ಏನಂದ ಅವನು? ಮತ್ತೆ
ಬರ್ತಾನಲ್ರಿ, ಬೇಡ ಮುಂದೆ ಹೋಗು ಅಂದ್ರೆ ಬರ್ತಾನಲ್ಲ, ಮತ್ತೆ ಇನ್ನೇನು?
ಕರ್ಸು ಅವನು, ಕರ್ಸು. ಕರ್ಸೇ ಇಲ್ಲ ಯಜಮಾನ್ರೆ, ನಿಮ್ಗೆ ಬಿಡ್ತೀವಿ ನಾವು. ಅವ್ನ್ ಕರ್ಸು, ಅವನಿಗೆ ತಿಳುವಳಿಕೆ ಕೇಳ್ಬೇಕು ನಾವು. ಕರ್ಸು. ನಮ್ಮ ಪೊಲೀಸರು ಬೈದವನು ಅವನು. ಅವ್ನು ಮಾತಾಡ್ತೀನಿ.
ದಾದಾಗಿರಿ ಮಾಡಕ್ ಬಂದಿರೋದು.
ಏ ನೀನ್ ಮಾತಾಡ ಕರ್ಸಪ್ಪ ಅವನ್ನ. ಏ ಕರ್ಸಪ್ಪ ಅವನ್ನ, ಮಾತಾಡುವೆ. ಏ ಕರ್ಸು ಅವನ್ನ, ಕರ್ಸು ಅವನ್ನ. ಕರ್ಸೇ ಇಲ್ಲ ಇಲ್ಲ, ಕರ್ಸು ಮೊದಲಲ್ಲಿ ಅವನ್ನ. ಅವ್ನ್ ಕರ್ಸೋ ಇಲ್ಲ, ಡೀಟೇಲ್ ಮಾಡ್ತೀವಿ ಗಾಡಿ, ನಿಮ್ಗೆಲ್ಲ ತೊಂದರೆ ಆಯ್ತದೆ. ಅವನು ನಮ್ಮ ಮೇಲೆ ಮೈ ಮೇಲೆ ಹತ್ತಿಸ್ಕೊಂಡು ನಮ್ಮ ಪೊಲೀಸರು ಹೇಳಿದ್ರು ಕೂಡ ಡೈರೆಕ್ಷನ್ ಕೊಟ್ಟರು ತಪ್ಪು ಮಾಡೋಣ ನಾನು. ಕರ್ಸು ಅವನ್ನ. ಕರ್ಸು, ಕೇಳಪ್ಪ ಅವನ್ನ. ಏ ಅದನ್ನೇ ಹೇಳ್ತೀನಿ, ಇದು ಎಂಟ್ರಿ ಅಲ್ಲ ಇದು. ಇದು ಮತ್ತೆ ನಿಮ್ಗೆ ಗೊತ್ತು ಅದು ಅವ್ನು ಕೆಲಸ. ಏ ಕರ್ಸಪ್ಪ ಅವನ್ನ. ಏ ಏ ಕರ್ಸೋ ಅಲ್ಲ ಮೊದ್ಲು ಅವನ್ನ, ಮೊದ್ಲು ಕರ್ಸೋದನ್ನ. ಏ ಅವನೇನ್ ಮೈ ಕೈ ತೋರಿಸ್ತೀಯ?
ಅವ್ರು ನಮ್ಮನ್ನ ಮಾತಾಡ್ತಾ
ನನ್ ಜೊತೆ ಮಾತಾಡ್ ನೀನು. ಮತ್ತೆ ಕರ್ಸೋ ಅವನ್ನ, ಕರ್ಸು. ಈಗಲೇ ತಿಂಗಳ ಮೇಲೆ ಕರ್ಸು ಅವನ್ನ. ಒಳ್ಳೇದಾಗ್ಲಿ ನಿಮ್ಗೆ, ಕರ್ಸು. ಕಾನೂನು ತಿಳುವಳಿಕೆ ಎಲ್ಲರಿಗೂ ಹೇಳ್ಕೊಡ್ತೀರಾ, ಕರ್ಸು ಅವನ್ನ. ಯಾವ್ದು ಎಕ್ಸಿಟ್ ಯಾವ್ದು ಎಂಟ್ರಿ ತೋರಿಸ್ತೀರ ಅವನಿಗೆ, ಕರ್ಸು. ಹಾ, ಅವ್ನ್ ಬೇಕಾದಂಗೆಲ್ಲ ಆಡ್ತಾನ. ಕರ್ಸಿ ಯಜಮಾನ್ರೆ, ಅವ್ರಿಗೆ ಮಾತಾಡ್ತೀನಿ, ಕರ್ಸಿ ಅವ್ರು. ನಮ್ದು ತಪ್ಪಿಲ್ಲ ಅಲ್ಲ, ನಾವು ಕೆಲಸ ಮಾಡೋದಕ್ಕೆ ನಿಂತಿರೋದು, ನಿಮ್ನ ಇದ್ ಮಾಡಕ್ಕೆಲ್ಲ.
ನಾನು ಹತ್ತ ಒಳಗೆ ಕರ್ಸಿಲ್ಲ ಅವ್ನಿಗೆ. ಅವನ ಸಿಗಲ್ಲ ಆ ಕಡೆ ಹೇಳ್ತಾನೆ, ಮುಂಚೆ ಹೋಗ್ಬೇಕು, ಈಚೆ ಬರ್ಬೇಕಷ್ಟೇ. ಬಂದು ಹೇಳ್ತಾನೆ, ಆ ಕಡೆಯಿಂದ ಕಳ ಕೇಳಿ ಅವ್ನಿಗೆ. ಬರ್ತಾನೆ, ನಾನು ಒಳಗೆ ಹತ್ಬೇಕ, ನಾನು ಹತ್ತೇನೆ ಒಳಗೆ.
ಏ ಬಿಡಪ್ಪ, ಮಾತಾಡ್ಬೇಡ. ಏ ನಮ್ ಜೊತೆ ಮಾತಾಡ್ಬೇಡ ನೀನು. ಕರ್ಸು ಇಲ್ಲ ಬೇಡ, ಕರ್ಸು ಹೋಗಿ ಅವನ್ನ. ಅವ್ನ್ ಬೇಕಾದಂಗೆಲ್ಲ ಕಾನೂನು ಬರೀತಾನ, ಕರ್ಸು ಒಳಗೆ ಹೋಗಿ. ಅವ್ನ್ ಬೇಕಾದಂಗೆಲ್ಲ ಕಾನೂನು ಬರೀತಾನ.
ಕೆಲಸ ಆಯ್ತು ಅವನ.
ಕರ್ಸು. ಏ ನಿನಗೆ ತಾಕೀತ್ ಮಾಡಿದ್ರೆ ಇಲ್ಲ, ಹೊಡಿ ಅಂತ ಗಾಡಿನ. ತಾಕೀತ್ ಮಾಡ್ತಾ ಕೇಳಪ್ಪ, ಅವ್ನು ಹೇಳ್ದೆ ಇಲ್ಲ, ಹೇಳ್ದೆ ಇಲ್ಲ. ಮತ್ತೆ ಕೇಳ ಅವನು, ಕೇಳಪ್ಪ, ಕೇಳಪ್ಪ ಅವನ್ನ.
ಸರ್, ನೀವ್ ಹೇಳ್ತಾ ನಂಗೆ ಅರ್ಥ.
ಏ ಅವ್ನು ಕೇಳ್ರಿ ಹೋಗಿ.
ಆಯ್ತು, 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 ಒಪ್ಕೊಂಡಿದ್ದು ಆಯ್ತಲ್ಲ, ಬಿಡಿ ಸರ್.
ಗೊತ್ತಿದ್ದು ವಿಡಿಯೋ ಮಾಡ್ತೀರ ನಮ್ಗೆ, ಕೊಡಲ್ಲಿ ಹೋಗಿ. ಏನಪ್ಪ
ಇನ್ನೇನು ಆಯ್ತು ಬಿಡಿ ಸರ್, ಬಿಡಿ ಸರ್, ಆಯ್ತು ಆಯ್ತು ಬಿಡಿ ಸರ್.
ವಿಡಿಯೋ ಮಾಡ್ತಿದ್ದೀಯಲ್ಲ? ಏ ಕರಿ ಅವನು. ಕರಿ ಅವನ್ನ ಕರಿ, ಕರೆದು ಮಾತಾಡ್ಸು.
ಆಯ್ತು,
ಅವ್ನು ಬೇಕಾದಂಗೆ ಕಾನೂನ ಇದ್ ಮಾಡ್ತಾನ.
ಆಯ್ತು ಬಿಡಿ ಸರ್, ಇವಾಗ ಆಯ್ತಲ್ಲ, ಆಯ್ತು ಬಿಡಿ ಸರ್.
ಈಗ ಬರ್ತಾನೆ ಬರೋದಿಲ್ಲಪ್ಪ, ನಾವು ಒಳಗೆ ಹೋದ್ರೆ ಕರ್ಕೊಂಡ್ ಬರ್ಬೇಕಾಯ್ತಂತ ಈಗ ಹೇಳ್ತೀನಿ ಕೇಳು.
ಒಂದ್ಸಲ ಮಾತಾಡಿ, ಯಾಕಂದ್ರೆ ಅವರು ಎಕ್ಸಿಟ್ ಇದೆ ಅಂತಿದ್ದಾರೆ.
ಇದು ಅಂತ ಏನಂತಲ್ಲ, ಇಲ್ಲದೆ ಅದು ಎಕ್ಸಿಟ್ ಬರ್ಬೇಕು ಅದನ್ನ.
ಒಂದ್ಸಲ ಕೇಳಕ್ಕೆ
ಕರೆಕ್ಟ್.
ಸರ್, ಈಗ ಇದು ಎಕ್ಸಿಟ್ ಔಟಾ ಸರ್?
ಎಕ್ಸಿಟ್ ಇದು, ಎಕ್ಸಿಟ್.
ಔಟ್ ಸೈಡ್ ಹೋಗೋದಾ?
ಮೊಬೈಲು ಎಕ್ಸಿಟ್ ಇದು, ಅದು ಎಂಟ್ರಿ ಅದು.
ಅದು ಎಂಟ್ರಿ.
ಹಾ.
ಈಗ ಆಚೆ ಒಳಗಡೆಯಿಂದ ಆಚೆ ಬರೋದಕ್ಕೆ.
ಅವನ ಯಾವನ ಪೊಲೀಸ್ನವ್ನಿಗೆ ಇದ್ ಮಾಡ್ತಾನ, ಧಮಕಿ ಹಾಕ್ತೀರಾ? ಏನ್ ಅನ್ಕೊಂಡಿದ್ಯಾ?
ನಾವೇನು ಮಾತಾಡ್ಲೇ ಇಲ್ಲ ಸರ್.
ನಾವ್ ಯಾರು ಅಂತ ಗೊತ್ತಂತ ಕೇಳ್ತೀಯಾ? KRS ಅಂತ.
ಸರ್, ನಾ ಮಾತೇ ಮಾತಾಡ್ಲಿಲ್ಲ, ಸುಮ್ಮನೆ ರೀ ಸರ್.
ಏಯ್, ನೀನೇನಯ್ಯ ನೀನು ಮತ್ತೆ ಕೇಳ ಡ್ರೈವರ್ ಎಲ್ಲ ಕರಿಯವನ, ಕರಿಯವನ.
ಮಾತೇ ನಾನು ಮಾತಾಡ್ಲಿಲ್ಲ. ನಾನು ಮಾತಾಡ
ಏ ಬರಯ್ಯ ಆಚೆಗೆ.
ಅವರವರೇ ಇದಾಗಿತ್ತು.
ಕರಿಯ ಯಜಮಾನ, ಅವ್ನ್ ಬರ್ಲಿಲ್ಲ ನೋಡ ಮೇಲೆ ಈಗ್ಲೇ ಹೇಳ್ತೀನಿ ಕೇಳೋ, ತಪ್ಪಾಯ್ತದ, ಕಾನೂನು ತಿಳುವಳಿಕೆ ಇಲ್ಲ ಅವನಿಗೆ. ಎಲ್ಲಾರನ್ನೂ ಪ್ರಚೋದನೆ ಮಾಡ್ತಾವನ ಅವನು. ಈಗ ವಿಡಿಯೋ ಮಾಡಿ ಅದನ್ನ. ಬನ್ನಿ, ಎಕ್ಸಿಟ್ ತೋರ್ತೀನಿ ಅಲ್ಲಿ.
ಅಲ್ಲಿ ದಾರಿ ಬಿಡ್ರಿ, ಇಲ್ಲಿಂದ ಹೋಗಕ್ಕೆ.
ಅಲ್ಲ, ಯೂನಿಫಾರ್ಮ್ ಅಲ್ಲಿ ಪೊಲೀಸ್ನವ್ರಿಗೆ ಅಲ್ಲೇ ಮಾಡ್ಕೋತೀಯ? ಬಾ ಮತ್ತೆ, ತಾಕತ್ತಿದ್ರೆ ನೀನು. ಏನಯ್ಯ ರೌಡಿಸಮ್ ಮಾಡ್ತೀಯ ನೀನು?
ಸರ್, ನಾನೇನು ಮಾತಾಡ್ಲೇ ಇಲ್ಲ, ನಾನು ಮಾತಾಡ್ಲೇ ಇಲ್ಲ,
ಏನ್ ಕಂಡಿದ್ಯಾ ನೀನು? ನಮ್ ಪೊಲೀಸ್ನವ್ರು ಧಮಕಿ ಹಾಕಿ ನೀನು.
ನಾನು ಧಮ್ಕಿನೂ ಹಾಕಿಲ್ಲ, ನಾನು ಮಾತಾಡ್ಲೇ ಇಲ್ಲ.
ಅವಾಗ್ಲೇ ಮಾತಾಡ್ತಿದ್ದೆ ನೀನ್
ನೀವೇ
ಹಾ
ಮಾತಾಡಪ್ಪ ಇವಾಗ. ಅವಾಗ್ಲೇ ಮಾತಾಡ್ತಿದ್ದೆ,
ಹಾ
ಮಾತಾಡ್ಲೇ ಇಲ್ಲ ಸರ್.
ಅವಾಗ್ಲೇ ಮಾತಾಡ್ತಿದ್ದೆ.
ನೋಡಪ್ಪ, ಇಲ್ಲಿಂದ ಡೀಟೇಲ್ ಮಾಡ್ಕೊ ಹೋದ್ರೆ ಕೋರ್ಟಲ್ಲೇ ಬಿಡಿಸ್ಕೋಬೇಕಾಯ್ತ ಗಾಡಿನ.
ಹೊರ ಕೇಳ್ರಿ.
ಅವ್ನ್ ಕೇಳೋ, ಡ್ರೈವರ್ ಮುಂದೆನೆ ಅವನ, ಡ್ರೈವರ್ ಅವನ ಕೇಳೋ, ಕರ್ಸೋ ಅವನ.
ಆಯ್ತು ಕರ್ದು ತಪ್ಪಾಯ್ತು ಅಂತ ಏನು ಹೇಳಿ ಸರ್.
ನಾವೇನು ನೀವ್ ಯಾಕಮ್ಮ ಮುಗಿತೀಯಾ? ಅವ್ನ್ ಕರ್ಸಮ್ಮ ಅವನ್ನ. ನಾ ಬಿಡಲ್ಲ ಕಣಮ್ಮ, ಬಿಡಲ್ಲ ಕಣಮ್ಮ. ಕಾಯಕ್ ಕೊಡ್ತೀಯ, ಕಾಲಿಗೆ ಕುಡ್ತೀಯಮ್ಮ.
ಅವ್ರ ಕರಿಯಮ್ಮ, ಅವ್ರ ಕರಿಯಮ್ಮ, ನೀವ್ ಯಾಕೆ ಮಾತಾಡ್ತೀರ? ಅವ್ರ ಕರಿಯಮ್ಮ.
ಕಾನೂನಿಗಿಂತ ದೊಡ್ಡವನ ಅವನು, ಕರ್ಸೋ ಅವನ್ನ ಮೊದ್ಲು.
ಅವಾಗ್ಲೇ ರೋಪ್ ಹಾಕಿ ಬೈತಿದ್ದ ನಾ, ಕರಿಯಮ್ಮ ಈಚೆಗೆ.
ಹಾ, ನಾವೇ ನಿಂತಿದ್ದವ ಇಲ್ಲಿ, ನಮ್ಮನೆ ಕೆಲಸ ನಿಂತಿದ್ದವ.
ಹೊರ ಕರೀಲ್ಲ ಅವನ್ನ,
ಬರ್ತಾನೆ ಇಲ್ಲ ಕೇಳಮ್ಮ ಅವನ್ನ. ಅವನಿಗೆ ಮಾತಾಡ್ತಾರೆ. ಅವನೇ ದೊಡ್ಡ VIP ಅವ್ನು ನಮ್ಗೆ. ಎಲ್ಲ ಪಬ್ಲಿಕ್ VIP ನಮ್ಗೆ.
ಕರಿಯಮ್ಮ, ಹೊರಗಡೆ ಕರಿಯಮ್ಮ ಅವನ್ನ. ಬಾಪ ಇರೋ, ಬಾ
ಇವನಿಗೆ ಅವನ್ ನ್ಯಾಯ, ಬೇರೆಯವ್ರಿಗೆಲ್ಲ ನ್ಯಾಯನ?
ಬಾರಪ್ಪ,
ಏ ಬರ್ಲಿ ಬರ್ಲಿ, ಬರ್ತಾನ ಬಿಡ ಅವನ್ನ. ಅವ್ನ ಡ್ರೈವರ್ಗೆ ತಾಕೀತ್ ಮಾಡ್ತಾನ, ಆ ಕಡೆ ಹೊಡಿ, ಅದೇನಾಯ್ತದೆ ನೋಡುವ ಅಂತ. ಬಾರ ಬಾರಪ್ಪ VIP, ಕರ್ಸೋ ಅವನ್ನ. ಏ ಒಂದು ನೋಟಿಸ್ ಕೊಡ ಡ್ರೈವರ್ಗೆ, ನೋಟಿಸ್ ಕೊಡ ಡ್ರೈವರ್ಗೆ.
ಯಾರೇನ್ ಮಾಡೋದು ಸರ್? ಅವ್ರು ನಿಂತಿದ್ರು ಸರ್, ಅವ್ರು ಕೇಳಿ ಸರ್.
ನೋಡಪ್ಪ, ಏ ನಿನ್ಗೆ ಹೇಳಿದೆ,
ಸರ್, ಅವ್ರು ನಿಂತಿದ್ರು ಕೇಳಿ ಸರ್. ಗಾಡಿ ಮೂವ್ ಮಾಡಿಲ್ಲ ಸರ್.
ಏ ಪಬ್ಲಿಕ್ಕು ಅವ್ನು ಹೇಳ್ತಾ ಇಲ್ವಾ ಇಲ್ಲಿ? ಏ ಕೇಳಪ್ಪ ಇಲ್ಲಿ, ಅವ್ರು ಹೇಳ್ತಾ ಇಲ್ವಾ ಹೇಳು. ಹಾ, ನಾವು ಡೈರೆಕ್ಷನ್ ಕೊಟ್ರು ತಗೋತ ಮೂವ್ ಮಾಡೋದು ತಾನೆ ಮತ್ತೆ ಹೇಳೋದಾನೆ ಅವನು.
ಹೇಳಿದ್ರೆ ಸರ್, ಮೂವ್ ಮಾಡಿಲ್ಲ ಸರ್, ನಿಲ್ಸಿದ್ದೆ ಗಾಡಿ ಸರ್. ಹಂಗೆ ಗಾಡಿ ಗಾಡಿ
ಮತ್ತೆ ನಾವೆಲ್ಲ ಆಫೀಸರ್ಸು ಪೊಲೀಸರೆಲ್ಲ ನಿಂತಿದ್ರು, ನೀವು ಮೂವ್ ಮಾಡ್ತೀಯಾ?
ಲೈನ್ ನಿಂತಿದ್ದೀವಿ.
ನಾವು ಮೂವ್ ಮಾಡಿಲ್ಲ ಸರ್, ನಿಂತೆ ಸರ್.
ಅವ್ನು ಮೂವ್ ಮಾಡ್ತಾನ, ಮೂವ್ ಮಾಡಿಲ್ಲ.
ಆಯ್ತಪ್ಪ, ಅದೇನಾಯ್ತದೆ ಹೋಗೋದ್ರೆ ನಾವ್ ಏನಾಗ್ಬೇಕಾಗಾದ್ರೆ?
ಹಾ,
ನಿಮಗೆ ಎಕ್ಸಿಟ್ ಇದು
ಎಕ್ಸಿಟ್ ಎಂಟ್ರಿ ಮಾಡಿ ಅಂತ ಮೂವ್ ನಿಮ್ಗೆ ಪ್ರಚೋದನೆ ಕೊಟ್ಟೆ ತಾನೆ?
ಏ, ಕೊಟ್ಟ ಇಲ್ಲಪ್ಪ ಡೈರೆಕ್ಷನ್ ಅವನು.
ನಿನಗೆ ಪ್ರಚೋದನೆ ಕೊಟ್ಟಿಲ್ಲಪ್ಪ.
ಹೇಳಪ್ಪ.
ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡಿ ಗಾಡಿ ಓಡಿಸೋದು.
ಹೇಳೋದನ್ನ ಪಬ್ಲಿಕ್ ಯಾರಪ್ಪ ಸರಿನಪ್ಪ ಅದು? ನಾವು ನಿಲ್ಸೂರು ಮಾಡಕ್ ಸರಿನದು. ಹೇಳಪ್ಪ ಮತ್ತೆ ಅವ್ನ. ಹೇಳಿ ಡ್ರೈವರ್, ನಮ್ ತಪ್ಪ ಇಲ್ಲ, ನಮ್ಮ ಕೇಳ್ತು ಅದನ್ನ. ಕೇಳಪ್ಪ ಅದನ್ನ. ಹಾ.
ಹೋಗೋದು ಹೇಳ್ರಿ.
ಏ, ಗಾಡಿಗಳೆಲ್ಲ ಇತ್ತು, ಇಲ್ಲೇ ಹೋಗ್ಬೇಕಾಯ್ತು.
ಗಾಡಿ ಎಲ್ಲ ನಿಂತಿತ್ತಲ್ಲ.